ಕನ್ನಡಕವಿಗುಚ್ಛ ಆಯೋಜಿಸಿರುವ ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ಮುಕುಂದ ಮುರಾರಿ ಯೂಟ್ಯೂಬ್ ಕವನ ಸ್ಪರ್ಧೆಯ ಸರ್ವರಿಗೂ ನಮಸ್ಕಾರಗಳು. ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾನು ಶ್ರೀಮತಿ ಮಾಧುರಿ ಎಸ್ ಕೆ ಬೀದರ್ನಿಂದ. ನನ್ನ ಕವನದ ಶೀರ್ಷಿಕೆ ಮುಕುಂದ ಮುರಾರಿ. ಹೇ ಮುಕುಂದ ಮುರಾರಿ, ಪೂತನ ಕಂಸ ಅಸುರ ಸಂಹಾರಿ. ಹೇ ಮುಕುಂದ ಮುರಾರಿ, ಪೂತನ ಕಂಸ ಅಸುರ ಸಂಹಾರಿ. ರಾಧೆಯ ಮನ ಮಾಡಿ ಚೋರಿ, ಬೆಣ್ಣೆ ಕದ್ದು ಆದೆಯೋ ಪರಾರಿ. ರಾಧೆಯ ಮನ ಮಾಡಿ ಚೋರಿ, ಬೆಣ್ಣೆ ಕದ್ದು ಆದೆಯೋ ಪರಾರಿ. ದೇವಕಿಯ ಮುದ್ದಿನ ಕಂದ, ನಂದನ ಕೈಯಲ್ಲಿ ಬೆಳೆದೇ ಚಂದ. ದೇವಕಿಯ ಮುದ್ದಿನ ಕಂದ, ನಂದನ ಕೈಯಲ್ಲಿ ಬೆಳೆದೇ ಚಂದ. ಬಲರಾಮನ ಪ್ರೀತಿಯ ಅನುಜ, ದ್ವಾರಕೆಗೆ ಆಗಿಹನು ರಾಜ. ಬಲರಾಮನ ಪ್ರೀತಿಯ ಅನುಜ, ದ್ವಾರಕೆಗೆ ಆಗಿಹನು ರಾಜ. ಸುಧಾಮನ ಸ್ನೇಹಕ್ಕೆ ಶರಣಾದವನೇ, ಮೀರೆಯ ಭಕುತಿಗೆ ಕರಗಿದವನೇ. ಸುಧಾಮನ ಸ್ನೇಹಕ್ಕೆ ಶರಣಾದವನೇ, ಮೀರೆಯ ಭಕುತಿಗೆ ಕರಗಿದವನೇ. ದ್ರೌಪದಿಯ ಮಾನ ಮುಚ್ಚಿದವನೇ, ಯಶೋಧೆಯ ಮಮತೆಯಲ್ಲಿ ಮಿಂದೆದ್ದವನೇ. ದ್ರೌಪದಿಯ ಮಾನ ಮುಚ್ಚಿದವನೇ, ಯಶೋಧೆಯ ಮಮತೆಯಲ್ಲಿ ಮಿಂದೆದ್ದವನೇ. ರಾಧಿಕೆಯ ಪ್ರೀತಿಯ ಕಾನ್ಹ, ಪಾರ್ಥನಿಗೆ ರಣರಂಗದಿ ಜ್ಞಾನ. ರಾಧಿಕೆಯ ಪ್ರೀತಿಯ ಕಾನ್ಹ, ಪಾರ್ಥನಿಗೆ ರಣರಂಗದಿ ಜ್ಞಾನ. ಬಾಯಲಿ ಬ್ರಹ್ಮಾಂಡ ತೋರಿದ ಶೂರ, ಮಹಾಭಾರತದ ಸೂತ್ರಧಾರ. ಬಾಯಲಿ ಬ್ರಹ್ಮಾಂಡ ತೋರಿದ ಶೂರ, ಮಹಾಭಾರತದ ಸೂತ್ರಧಾರ. ನೀ ತೋರಿದ ದಾರಿಯಲ್ಲಿ ನಡೆಯುವೆ, ಕಲ್ಲಿರಲಿ ಮುಳ್ಳಿರಲಿ ಸಹಿಸಿ ನಾ ಬಾಳುವೆ. ನೀ ತೋರಿದ ದಾರಿಯಲ್ಲಿ ನಡೆಯುವೆ, ಕಲ್ಲಿರಲಿ ಮುಳ್ಳಿರಲಿ ಸಹಿಸಿ ನಾ ಬಾಳುವೆ. ಜಗದೊಡೆಯ ನೀನಿರಲು ಜೊತೆಯಲ್ಲಿ, ನನಗೇನು ಚಿಂತೆ ಹೇಳು ಈ ಭುವಿಯಲ್ಲಿ. ಜಗದೊಡೆಯ ನೀನಿರಲು ಜೊತೆಯಲ್ಲಿ, ನನಗೇನು ಚಿಂತೆ ಹೇಳು ಈ ಭುವಿಯಲ್ಲಿ. ಧನ್ಯವಾದಗಳು.